ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ 7 ಗಂಟೆ ಆಗೈತ್ರಿ. ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಸೋರೆಕಾಯಿ ಪರಾಟ ಮತ್ತು ಕರ್ಚಿಕಾಯಿ ಪಲ್ಯ, ಮೊಳಕೆ ಬಂದಿದ್ದ ಕಡ್ಲಿಕಾಳ್ದ ಸಲಾಡ್ ಮಾಡ್ತೀನಿ ರೀ. ಈ ಫಸ್ಟಿಗೆ ಏನೈತಿಲ್ಲ, ಸೋರೆಕಾಯಿ ಪರಾಟ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೀನಿ. ಕಡ್ಲಿಕಾಳನ್ನ ಕುದ್ಸಾಕೆ ಇಡ್ತೀನಿ ರೀ ಸ್ಟೀಮ್ ಒಳಗೆ. ಮನುಗ ಸಲಾಡ್ ಮಾಡಿಕೊಡ್ತೀನಿ, ಯಾಕಂದ್ರೆ ಅವನು ಸ್ವಲ್ಪ ದಪ್ಪ ಆಗ್ಬೇಕಾಗೈತ್ರಿ. ಅದಕ್ಕಂತೇಳಿ ಕಡ್ಲಿಕಾಳು ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಸ್ವಲ್ಪ ಸಲಾಡ್ ಮಾಡಿಕೊಡ್ತೀನಿ. ಸೋರೆಕಾಯಿ ಪರಾಟ ಮಾಡೋಕೆ ಏನೈತಲ್ರಿ, ಸೋರೆಕಾಯಿ ತೊಗೊಂಡ್ಬಿಟ್ಟು ಅದ್ರ ಮ್ಯಾಲಿಂದ ಸೊಪ್ಪಿನ ತೊಗೊಂಬಿಡ್ಬೇಕು. ಈ ರೀತಿ ಹೆರ್ಚ್ಕೋಬೇಕ್ರಿ ಮ್ಯಾಲಿಂದ. ಇಲ್ಲಿ ಹಾಕಿದ್ರು ನಡಿತೈತಿ, ಇಷ್ಟ ಇರ್ಲಿಕ್ಕಂದ್ರೆ ಇದು ತೊಗೊಂಬಿಡ್ಬೇಕು. ನಾನಿಲ್ಲಿ ಸೋರೆಕಾಯಿನ ಮೇಲಿಂದ ಸೊಪ್ಪಿನ ತೆಗ್ಯಾಕತ್ತಿದ್ದೀನಿ ನೋಡಿರಿ. ತೆಗೆದ್ಬಿಟ್ಟು ಫಸ್ಟಿಗೆ ಸ್ವಲ್ಪ ಜ್ಯೂಸ್ ಮಾಡ್ಕೊತೀನಿ, ಆಮೇಲೆ ಸೋರೆಕಾಯಿ ಪರಾಠ ಮಾಡ್ಕೊತೀನಿ ರೀ. ಈಗ ಭಾಳ ದಿವಸದಿಂದ ಜ್ಯೂಸ್ನು ಮಾಡಿತಿಲ್ಲ ರೀ. ಸೋರೆಕಾಯ್ದಾಗಲಿ ಮತ್ತು ಬೀಟ್ರೂಟ್ ಆಗಲಿ ಜ್ಯೂಸ್ ಮಾಡಿತಿಲ್ಲ ರೀ. ಬೀಟ್ರೂಟ್ ಆಗಲಿ ಕ್ಯಾರೆಟ್ ಆಗಲಿ ಫ್ರೆಶ್ ಆಗಿ ಸಿಗೋದಿಲ್ಲ ರೀ. ಹೀಗಾಗಿ ಜ್ಯೂಸ್ ಮಾಡೋಕೆ ಹೋಗಿದ್ದಿಲ್ಲ. ಸೋರೆಕಾಯಿ ಇತ್ತಲ್ಲ, ಅದಕ್ಕೆ ಸೋರೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣಂತ ಜ್ಯೂಸ್ ಮಾಡ್ತೀನಿ ರೀ ಫಸ್ಟಿಗೆ. ನಾನಂತೂ ಈ ಜ್ಯೂಸ್ ಭಾಳ ಸಲ ಮಾಡಿದ್ದು ತೋರಿಸಿದ್ದೀನಿ ರೀ. ನಂಗಂತೂ ಇಷ್ಟ ಆಗ್ತೈತಿ. ಮತ್ತು ಸೋರೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ವೇಟ್ ಲಾಸ್ನೂ ಆಗ್ತೈತಿ, ಆರೋಗ್ಯಕ್ಕೆ ಒಳ್ಳೆಯದಲ್ರಿ. ಅದಕ್ಕಂತ ನಾನಂತೂ ಜ್ಯೂಸ್ ಕುಡಿತೀನಿ. ನಾನು, ನಮ್ಮ ಮನೆಯವರು, ನಮ್ಮ ಮಕ್ಕಳಾದರೂ ಜ್ಯೂಸು ಕುಡಿಯೋಂಗಿಲ್ಲ ರೀ. ಅದಕ್ಕೆ ಈ ರೀತಿ ಪರಾಟ ಮಾಡಿಕೊಡೋದು ಅವರಿಗೆ. ಜ್ಯೂಸ್ ಮಾಡೋಕೆ ನಾನು ಸೋರೆಕಾಯಿ ಕಟ್ ಮಾಡಿ ಹಾಕಿ, ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕಿ ರುಬ್ಕೊಂಬಿಟ್ಟು ಸೋಸ್ಕೊಂಡು ಕುಡಿಯೋದ್ರಿ. ಭಾಳ ಮಸ್ತ್ ಆಗ್ತೈತಿ. ಚಹಾ ಬದಲಿ ಈ ರೀತಿ ಮಾಡ್ಕೊಂಡು ಕುಡಿಯೋದು ನೋಡಿರಿ. ಭಾಳ ಸಲ ಹೇಳಿದ್ದೀನಿ ನಾನು, ಈಗ ಮಾಡಾಕತ್ತಿದ್ದೆಲ್ಲ ಮತ್ತೊಂದು ಸಲ ಹೇಳಿದೆ. ಅದಕ್ಕೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ಸಲ ಹೇಳ್ತೀನಿ ಅಂತೇಳಿ. ಈಗ ಸೋರೆಕಾಯಿ ಜ್ಯೂಸ್ ಮಾಡಿ ಇಟ್ಟಿದ್ದೀನಿ ರೀ ಅದು ಚಾನ್ಸಕ್ಕೆ. ಅದನ್ನೆಲ್ಲ ಸ್ವಲ್ಪ ಸೋಸೋ ತನಕ ನಾನು ಸೋರೆಕಾಯಿ ಏನೈತಿಲ್ಲ ಹೆರ್ಚ್ಕೊಂಡ್ಬಿಡ್ತೀನಿ ರೀ ಪರಾಠ ಮಾಡೋಕೆ. ನೀವು ರುಬ್ಬಿ ಆದರೂ ಹಾಕ್ಬೋದು, ಈ ರೀತಿ ಹೆರ್ಚಿಬಿಟ್ಟಾದರೂ ಹಾಕ್ಬೋದು. ನಾನಿಲ್ಲಿ ಹೆರ್ಚಿಬಿಟ್ಟು ಹಾಕ್ತೀನಿ ರೀ. ಮಕ್ಕಳಿಗೋಸ್ಕರ ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಡೋಣ ಅಂತೇಳಿ ಅವರಿಗೆ ಪಲ್ಯನೂ ಇಷ್ಟ ಆಗಂಗಿಲ್ಲ ಮತ್ತು ಜ್ಯೂಸ್ ಅಂತೂ ಕುಡಿಯಂಗೆ ಇಲ್ಲ ತನು ಮನೋ ರೀ. ನಾನು ನಮ್ಮ ಮನೆಯವರು ಜ್ಯೂಸ್ ಕುಡಿತೀವಿ, ಪಲ್ಯನೂ ಇಷ್ಟ ಆಗಂಗಿಲ್ಲ ಅಂತ ಈ ರೀತಿ ಪರಾಠ ಮಾಡ್ಬೇಕಂತ ಮಾಡಾಕತ್ತಿದ್ದೀನಿ ನೋಡಿರಿ. ಕರ್ಚಿಕೆನೂ ಹುರಿದ್ಬಿಟ್ಟು ಪಲ್ಯ ಮಾಡ್ಕೋಬೇಕು. ಕಡ್ಲಿಕಾಳು ಕುದ್ಸಾಕಿಟ್ಟಿದ್ದೀನಿ. ಸೋರೆಕಾಯಿ ಪರಾಠ ಮಾಡೋಕೆ ಈ ರೀತಿ ಸೋರೆಕಾಯಿನ ಹೆರ್ಚ್ಕೊಂಡ್ಬಿಡ್ತೀನಿ ರೀ ನಾನು. ಡೈಲಿ ಚಪಾತಿ ಪಲ್ಯ ತಿಂದ ಬ್ಯಾಸರ ಆಗಿದ್ರೆ ಈ ರೀತಿ ಪರಾಠ ಮಾಡಿಬಿಟ್ರೆ ಟೊಮೆಟೊ ಸಾಸ್ ಸಂಗಟು ಹಚ್ಕೊಂಡು ತಿನ್ಬೋದು ರೀ, ಮತ್ತು ಮೊಸರು ಸಂಗಟು ತಿನ್ಬೋದು, ಭಾಳ ಮಸ್ತ್ ಹತ್ತೈತಿ. ಈಗ ಸೋರೆಕಾಯ್ದ ಪರಾಠ ಮಾಡಾಕ್ರಿ ಸೋರೆಕಾಯಿನ ಹೆರ್ಚಿ ಇಟ್ಟಿದ್ನಲ್ಲ, ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತೀನಿ ನಾನು. ಭಾಳ ಮಸ್ತ್ ಆಗ್ತೈತಿ. ಒಂದು ಸಣ್ಣ ಬಟ್ಲಷ್ಟು ಮೊಸರು ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಖಾರದ ಪುಡಿ, ಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು. ನಾನು ಇಲ್ಲಿ ಇದಕ್ಕೆ ಖಾರದ ಪುಡಿ ಯೂಸ್ ಮಾಡ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ ರೀ.
ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿಬಿಟ್ರೆ ಮನುಗ ತನುಗ ಇಷ್ಟ ಆಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಯೂಸ್ ಮಾಡಿದ್ದೀನಿ ನಾನು. ನಿಮ್ಗೆ ಇಷ್ಟ ಇದ್ದರೆ ನೀವು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಬೋದು. ಮಕ್ಕಳಿಗೆ ಚಪಾತಿ ಪಲ್ಯಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತೆ ನೋಡಿರಿ. ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಅಂದ್ರೆ ಮಸಾಲೆ ಖಾರ ಹಾಕಕ್ಕೆ ಹೋಗಬಾರ್ದು, ಕೆಂಪು ಖಾರದ ಪುಡಿ ರೀ. ಸ್ವಲ್ಪ ಅರಶಿನ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ ಹಾಕ್ತೀನಿ ರೀ. ನೀವು ಇಷ್ಟ ಇದ್ದರೆ ಹಾಕ್ಬೋದು, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ಪು ಮಾಡ್ಬೋದು ರೀ. ನಾನು ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಮತ್ತು ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟನ್ನು ತೊಗೋಬೇಕ್ರಿ. ನಾನಿಲ್ಲಿ ಒಂದು 4 ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಮ್ಗೆ ಜಾಸ್ತಿ ಬೇಕಾಗ್ತೈತೆ ಅಲ್ರಿ, ನಾನು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅಜ್ವೈನ್ ಹಾಕ್ತೀನಿ ರೀ. ಒಂದು ಚಮಚದಷ್ಟು ಅಜ್ವೈನು ಮತ್ತು ಸ್ವಲ್ಪ ಎಳ್ಳು ಹಾಕ್ತೀನಿ ರೀ. ಬಿಳಿ ಎಳ್ಳು ಹಾಕ್ತೀನಿ, ಒಂದೆರಡು ಚಮಚದಷ್ಟು ಬಿಳಿ ಎಳ್ಳು ಮತ್ತು ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ರೀ. ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಎಣ್ಣೆ ಹಾಕಿ ಕಲಿಸ್ಕೋಬೇಕಾಗುತ್ತೆ ರೀ. ಈಗ ಜೀರಿಗೆ ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಒಂದು ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕ್ರಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ಯಾಕಂದ್ರೆ ಸೋರೆಕಾಯಿ ಒಳಗೆ ಜಾಸ್ತಿ ನೀರಿನ ಅಂಶ ಇರ್ತೈತಲ್ಲ, ಹೀಗಾಗಿ ನೀರು ಹಾಕೋ ಅವಶ್ಯಕತೆನೇ ಬೀಳಂಗಿಲ್ಲ. ಇಲ್ಲೇನು ನಾನು ಜ್ಯೂಸ್ ಮಾಡಿಸಿಂದ ಸೋಸಾಕೆ ಇಟ್ಟಿದ್ದೆ ಅಲ್ರಿ ಸೋರೆಕಾಯ್ದು ಪೇಸ್ಟ್, ಅದನ್ನೂ ಹಾಕಿಬಿಡ್ತೀನಿ ಇದಕ್ಕೆ, ವೇಸ್ಟ್ ಯಾಕೆ ಮಾಡೋದಂತೇಳಿ. ಈಗ ಹಿಟ್ಟನ್ನು ಈ ರೀತಿ ಕಲ್ಸ್ಕೋಬೇಕು ನೋಡಿರಿ. ನೀರು ಹಾಕಕ್ಕೆ ಹೋಗಬಾರ್ದು. ಫಸ್ಟಿಗೆ ಚಲೋತ್ನ ಗಟ್ಟಿಯಾಗಿ ಕಲ್ಸ್ಕೋಬೇಕು. ಅಕಸ್ಮಾತ್ ನಿಮಗೆ ನೀರು ಬೇಕಂದ್ರೆ ಒಂದು ಸ್ವಲ್ಪ ಹಾಕೋಬೋದು, ಬಟ್ ಅವಶ್ಯಕತೆ ಬೀಳಂಗಿಲ್ಲ ರೀ. ಮೊಸರು ಮತ್ತು ಸೋರೆಕಾಯಿ ಹಾಕಿರ್ತೀವಲ್ಲ, ಹೀಗಾಗಿ ನೀರು ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಹಿಟ್ಟು ರೀ, ಯಾಕಂದರೆ ಎಲ್ಲರಿಗೂ ಡಬ್ಬಿ ಕಟ್ಟಾಕು ಬೇಕಾಗ್ತೈತಿ, ನಾಷ್ಟಾಕು ಬೇಕಾಗ್ತೈತಿ ಅಂತೇಳಿ ಜಾಸ್ತಿನೇ ಹಿಟ್ಟನ್ನು ಹಾಕ್ಬಿಟ್ಟು ಕಲ್ಸ್ಕೊತೀನಿ. ಮತ್ತು ಇದು ಸ್ವಲ್ಪ ಹಿಟ್ಟು ಹಾಕೋಬೇಕಾಯ್ತು ರೀ, ಯಾಕಂದ್ರೆ ನೀರು ಸೋರೆಕಾಯಿ ನೀರು ಬಿಡ್ತಲ್ಲ, ಹೀಗಾಗಿ ಅಳಸಾಕತ್ತಿತ್ತು. ಮತ್ತಷ್ಟು ಹಿಟ್ಟು ಹಾಕಿಬಿಟ್ಟು ಕಲಿಸ್ಕೊಂಡೆ ನಾನು. ಅದಕ್ಕೆ ಹೇಳಿದ್ರೆ ನೀರು ಹಾಕಕ್ಕೆ ಹೋಗಬಾರ್ದು ಫಸ್ಟಿಗೆ. ಚಲೋತ್ನಾಗ ಕಲ್ಸ್ಕೊಂಡು ಗಟ್ಟಿ ಕಲ್ಸ್ಕೊಂಡು ಇಟ್ಬಿಟ್ರೆ ಅದು ತಾನೇ ಮೆತ್ತಗಾಗ್ತೈತಿ. ಸ್ವಲ್ಪ ಹಿಟ್ಟು ಕಲಸೋದು ಡಿಫಿಕಲ್ಟ್ ಅನ್ಸುತ್ತೆ ರೀ, ಯಾಕಂದ್ರೆ ಕೈಗೆ ಸ್ವಲ್ಪ ಅಂಟ್ಕೊಂತಿರ್ತೈತಿ. ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋತ್ನಾಗ ಕಲಸಿ ಇಟ್ಕೋಬೇಕು. ಒಂದು 5 ನಿಮಿಷ ಇಟ್ಟರೆ ಸಾಕಾಗ್ತೈತೆ ರೀ. ಈಗ ನಾನು ಕರ್ಚಿಕಾಯಿ ಪಲ್ಯ ಮಾಡ್ಕೊತೀನಿ ರೀ. ಮತ್ತು ಜ್ಯೂಸ್ ಮಾಡಿ ಇಟ್ಟಿದ್ದಿಲ್ಲ, ಅದನ್ನು ಕುಡಿದು ಬಿಡ್ತೀನಿ ಹಾಗೆ. ಬೆಳಗ್ಗೆ ಎದ್ದು ಟೈಮ್ನ ಸಿಗಂಗಿಲ್ಲ ರೀ. ಅಂದ್ರೆ 8 ಗಂಟೆ ತನಕ ಅಡುಗೆ ಕೆಲಸ ಎಲ್ಲ ಮುಗಿಸ್ಬೇಕಾಗುತ್ತಲ್ಲ, ಹೀಗಾಗಿ ಟೈಮ್ ಸಿಗೋದೇ ಇಲ್ಲ. ಎಷ್ಟೇ ಜಲ್ದಿ ಎದ್ದು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೂ ಹೀಗೆ ಆಗ್ತೈತಿ. ಎಲ್ಲ ಹೆಣ್ಮಕ್ಳದ್ದು ಹಂಗೆ ರೀ. ಮಕ್ಕಳು ಸ್ಕೂಲಿಗೆ ಹೋಗೋರು ಇರ್ತಾರೆ, ಯಜಮಾನ್ರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅವ್ರನ್ನೆಲ್ಲ ನೋಡಬೇಕಲ್ಲ. ಈಗ ಕರ್ಚಿಕಾಯಿ ಪಲ್ಯ ಮಾಡೋಕೆ ಕರ್ಚಿಕಾಯಿನ ಹುರ್ಕೊಂತಿದ್ರಿ. ಕರ್ಚಿಕಾಯಿ ಅಂತೀವಿ ನಾವು, ನೀವೇನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಸಿಗ್ತಾವು, ಬೇರೆ ಕಡೆ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ. ನಾವು ಕರ್ಚಿಕಾಯಿ ಅಂತೀವಿ ರೀ. ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಮತ್ತು ನನ್ನ ಮಕ್ಕಳಿಗೆ ಇಷ್ಟ ಆಗಂಗಿಲ್ಲ. ಯಾಕಂದರೆ ಇದ್ರೊಳಗಿನ ಬೀಜ ರೀ, ಪೇರು ಹಣ್ಣಿನ ಬೀಜ ತಿಂತೀವಲ್ಲ, ಕಟುಮ್ ಕಟುಮ್ ಆ ಥರ ಹತ್ತವು ಮತ್ತು ಸ್ವಲ್ಪ ಕಹಿ ಇರ್ತಾವು ಜಾಸ್ತಿ. ಅಂದ್ರೆ ಹಾಗಲಕಾಯಿ ಹೆಂಗೆ ಇರ್ತೈತಲ್ರಿ, ಆ ಥರ ಕಹಿ ಕಹಿ ಅನಿಸುತ್ತೆ ಮತ್ತು ಒಗ್ರೂ ಇರ್ತೈತಿ. ಬೀಜ ಕಟುಮ್ ಕಟುಮ್ ಹತ್ತಾವಂತ ತಿನ್ನಾಕ ಒಂದು ಸ್ವಲ್ಪ ಇಷ್ಟ ಆಗಂಗಿಲ್ಲ, ಬಟ್ ತಿಂತೀನಿ. ಆರೋಗ್ಯಕ್ಕೆ ಭಾಳ ಒಳ್ಳೇದಂತ ಹೇಳ್ತಾರೆ. ಹೀಗಾಗಿ ಯಾವಾಗಲೂ ಸಿಗಂಗಿಲ್ಲಲ್ರಿ, ಇದು ವರ್ಷನಾಗ ಒಂದು ಸಲ ಸಿಗ್ತಾವೆ, ಒಂದು ಎರಡು ಮೂರು ಸಲ ಮಾಡೋದು. ಇದು ಫಸ್ಟ್ ಟೈಮ್ ತಂದಿದ್ರು, ಈಗ ಸ್ಟಾರ್ಟ್ ಆಗ್ಯಾವಲ್ಲ. ಈಗ ಕರ್ಚಿಕಾಯಿ ಹುರಿಯಾಕೆ ಇಟ್ಬಿಟ್ಟು ಉಳ್ಳಾಗಡ್ಡಿನ ಕಟ್ ಮಾಡ್ಕೊತೀನಿ ರೀ. ಉಳ್ಳಾಗಡ್ಡಿ ಹುರಿದೊಂದು, ಸಾರಿ, ಉಳ್ಳಾಗಡ್ಡಿ ಕಟ್ ಮಾಡೋದೊಂದು ಪ್ರಾಬ್ಲಮ್ ರೀ. ಯಾಕಂದ್ರೆ ಮ್ಯಾಲೆಲ್ಲ ಚಲೋ ಇರ್ತಾವೆ, ಒಳಗೆಲ್ಲ ಫುಲ್ ಕಪ್ಪಾಗಿಬಿಟ್ಟಿರ್ತಾವೆ. ಮತ್ತು ಸಪ್ಪೆ ಎಲ್ಲ ತೊಗೊಂಬಿಟ್ಟು ತೊಳ್ಕೊಂಬಿಟ್ಟು ಕಟ್ ಮಾಡ್ಕೋಬೇಕು. ಈಗ ಕರ್ಚಿಕಾಯಿ ಹುರಿಯಾಕತ್ತಿದ್ದೆ ಅಲ್ರಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಐತ್ರಿ. ಇದಕ್ಕೆ ನೀರು ಗೀರು ಏನೂ ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಸಿಂಪಲಾಗಿ ನಾವು ಬೆಂಡೆಕಾಯಿ ಪಲ್ಯ ಅದು ಹೆಂಗೆ ಮಾಡ್ತೀವಲ್ರಿ, ಅದೇ ರೀತಿ ಮಾಡೋದು. ಬಿಜಾಪುರ ಕಡೆ ಸಿಗ್ತಾವ್ರಿ, ಮತ್ತು ತೊಗರಿ ಎಲ್ಲ ಬೆಳಿತಾರಲ್ರಿ, ಅಲ್ಲೆಲ್ಲ ಸಿಗ್ತಾವಂತ ಅನ್ಸುತ್ತೆ. ತೊಗರಿ ಹಾಕಿರ್ತಾರಲ್ಲ, ಅದ್ರೊಳಗೆ ಏಳ್ತಾವ್ರಿ ಇವು. ಇದನ್ನೇನು ಬೆಳೆ ಏನು ಮಾಡಂಗಿಲ್ಲ, ಅಂದ್ರೆ ಬೀಜ ಏನು ಹಾಕಂಗಿಲ್ಲ, ತಾನೇ ಏಳ್ತಾವಂತ ಹೇಳ್ತಾರೆ. ಬಟ್ ಇತ್ತೀಚೆಗೆ ಬೆಳಿತಾರಂತನೂ ಹೇಳ್ತಾರೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ. ಯಾರಿಗಾರು ಗೊತ್ತಿದ್ರೆ ಹೇಳ್ರಿ. ನಮ್ಮ ಕಡೆ ಅಂತೂ ತೊಗರಿ ಒಳಗೆ ಎದ್ದಿರ್ತಾವೆ, ಅವನೇ ತಂದುಬಿಟ್ಟು ಮಾರಾಕೆ ಇಟ್ಟಿರ್ತಾರೆ. ಅದಕ್ಕೆ ರೇಟ್ ಜಾಸ್ತಿ ಭಾಳ ಇರ್ತೈತೆ ಅದು. ಈಗ ಕಡ್ಲೆಕಾಳು ಏನು ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಅಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆಹಣ್ಣು ಹಾಕಿ ಸಲಾಡ್ ಮಾಡ್ಕೊಂಡು ತಿಂದ್ರೆ. ಇದಕ್ಕೆ ಕ್ಯಾರೆಟ್ ಮತ್ತು ಬೀಟ್ರೂಟ್ ಎಲ್ಲ ಹಾಕಿದ್ರೆ ಇನ್ನಷ್ಟು ಟೇಸ್ಟ್ ಆಗುತ್ತೆ. ಬಟ್ ಕ್ಯಾರೆಟ್ ಬೀಟ್ರೂಟ್ ಅಂತೂ ಈಗ ಸಿಗಂಗಿಲ್ಲಲ್ರಿ. ಸಿಕ್ಕ್ರೂ ಅದು ಸ್ಟೋರೇಜ್ ಇರ್ತೈತಿ, ಅದು ಫ್ರಿಜ್ ಒಳಗೆ ಇಟ್ಟಿದ್ದನ್ನು ತಂದಿರ್ತಾರೆ. ಬಟ್ ಅಷ್ಟು ತಿನ್ನೋದು ಸರಿ ಅಲ್ಲ ಅಂತೇಳಿ ನಾನು ತರಕ್ಕೆ ಹೋಗಂಗಿಲ್ಲ, ಫ್ರೆಶ್ ಆಗಿ ಇರಂಗಿಲ್ಲ ರೀ. ಈಗ ಕರ್ಚಿಕಾಯಿ ಪಲ್ಯ ಮಾಡೋಕೆ ಏನೈತಲ್ಲ, 1-2 ಚಮಚ ಅಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸ್ವೆ ಮತ್ತು ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತೀನಿ ರೀ. ಕಹಿ ಇರ್ತೈತಲ್ಲ, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಅಷ್ಟೊಂದು ಕಹಿ ಅನ್ಸಂಗಿಲ್ಲ. ಮತ್ತು ನನ್ನ ಮಕ್ಕಳಿಗೆ ಬರೀ ಉಳ್ಳಾಗಡ್ಡಿ ಅಷ್ಟು ಪಲ್ಯ ಹಾಕೊಂಡು ತಿಂತಾರೆ. ಅದು ಕರ್ಚಿಕಾಯಿ ಎಲ್ಲ ಸ್ವಲ್ಪ ಎತ್ತಿಟ್ಬಿಟ್ಟು ಅದಕ್ಕಂತೇಳಿ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಹುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಖಾರದ ಪುಡಿ ಅಷ್ಟು ಹಾಕಿ, ಏನು ಹುರಿದಿಟ್ಟಿದ್ದೀವಲ್ರಿ ಕರ್ಚಿಕಾಯಿ, ಅದನ್ನ ಹಾಕಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಬೇಕಾದ್ರೆ ನೀವು ಶೇಂಗಾ ಪುಡಿನೂ ಹಾಕ್ಬೋದು, ಮತ್ತು ಇಲ್ಲಾಂದ್ರೆ ಬ್ಯಾಳೆ ಆದರೂ ಹಾಕ್ಬೋದು. ಕಡ್ಲೆಬೇಳೆ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಬಟ್ ನನ್ನ ಕಡೆ ಕಡ್ಲೆಬೇಳೆ ಇದ್ದಿದ್ದಿಲ್ಲ, ನಾನು ಹಾಕಕ್ಕೆ ಹೋಗಿದ್ದಿಲ್ಲ. ಮತ್ತು ಶೇಂಗಾ ಹುರಿದು ಪೌಡ್ರ್ ಮಾಡಿ ಹಾಕಕ್ಕೆ ಟೈಮ್ನೂ ಇದ್ದಿದ್ದಿಲ್ಲ. ಹೀಗಾಗಿ ನಾನು ಇಷ್ಟ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದು ನೋಡಿರಿ. ಮಸ್ತ್ ಆಗ್ತೈತಿ ಈ ರೀತಿನೂ ಮಾಡಿಬಿಟ್ರು. ಈಗ ಕರ್ಚಿಕಾಯಿ ಹುರಿದಿದ್ದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಪಲ್ಯ ರೆಡಿ ಐತೆ ನೋಡಿರಿ. ಇನ್ನು ಪರಾಟ ಮಾಡ್ಕೋಬೇಕು. ಅಂದ್ರೆ ಸೋರೆಕಾಯಿ ಹಿಟ್ಟು, ಸೋರೆಕಾಯಿ ಹಾಕಿ ಹಿಟ್ಟು ಕಲಸಿಟ್ಟಿದ್ನಲ್ರಿ, ಅದನ್ನಷ್ಟು ಮಾಡಿಬಿಟ್ರೆ ಆಗುತ್ತೆ. ಈಗ ಪಲ್ಯ ರೆಡಿ ಆಗೈತ್ರಿ. ಇನ್ನು ಪರಾಟ ಮಾಡ್ಕೊತೀನಿ. ಬೆಳಗ್ಗೆ ಎದ್ದ ಕೂಡಲೇ ಹೆಂಗಿರ್ತೈತಿ ಗೊತ್ತೇನ್ರಿ, ನಮ್ಗೆ ಅಡ್ಗೆ ಮಾಡೋದು ಟೆನ್ಷನ್ ಜಾಸ್ತಿ. ನನ್ನ ಮಕ್ಕಳದ್ದು ಹೆಂಗೆ ಗೊತ್ತೇನ್ರಿ, ತಲೆ ನೋವು ಸಾಕತೈತಿ, ಕೈ ನೋವು ಸಾಕತೈತಿ, ಮಮ್ಮಿ ಏನು ಮಾಡಬೇಕು, ಯಾಕೆ ನೋಸ್ತೈತಿ, ಇದನ್ನೆಲ್ಲ ಪ್ರಶ್ನೆಗಳು ಸ್ಟಾರ್ಟ್ ಆಗಿರ್ತಾವೆ. ಮತ್ತು ಟಾವಲ್ ಎಲ್ಲಿಟ್ಟಿರಿ, ಅದು ಎಲ್ಲಿಟ್ಟಿರಿ, ಅಂದ್ರೆ ಪೆನ್, ಬುಕ್ಸ್ ಏನೇನೋ ಕೇಳ್ತಾ ಇರ್ತಾರೆ.
ಇದು ಬಾವು ಬಲಾಕ ಏನು ಕಾರಣ ರೀ? ಏನೂ ಬಡ್ದಿಲ್ಲ, ಏನಿಲ್ಲ.
ಅದೇ ಇದು ಆಗಿರ್ಬೇಕು ಅದಕ್ಕೆ.
ಇದು ಎಡಗೈಗೂ ಆಗ್ಬೇಕಲ್ಲ, ಎಡಗೈಗೆ ಏನಾಗಿಲ್ಲ.
ಅವರಿಗೆ ಆನ್ಸರ್ ಮಾಡೋಟ್ಟಿಗೆ ಸಾಕಾಗ್ಬಿಡ್ತೈತ್ರಿ. ಈಗ ಅಡ್ಗೆ ಮಾಡೋದು ತಲೆಗೆ ಹಾಕೋದು ಏನು ಅವ್ರದ್ದು ತಲೆ ನುಸೋದು, ಕೈ ನುಸೋದು ತಲೆಗೆ ಹಾಕೋದು ಏನು ಮಾಡ್ಬೇಕಂದ ಗೊತ್ತಿರಲ್ಲ. ಈ ಕಡೆ ಅದು ನಿನ್ನೆ ಸಾಂಬಾರು ಮಾಡಿದ್ದೆ ಅಲ್ರಿ, ರಾತ್ರಿ ಮೇಲೆ ಸ್ವಲ್ಪ ಸಾಂಬಾರು ಉಳಿದಿತ್ತು, ಅದನ್ನ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಕರ್ಚಿಕಾಯಿ ಪಲ್ಯ ಅಷ್ಟೇ ಮಾಡಿದ್ದೆ ಅಲ್ರಿ, ಅಜ್ಜಾಗ ಅಷ್ಟೊಂದು ಅದು ಪಲ್ಯ ಇಷ್ಟ ಆಗುತ್ತೆ ಇಲ್ಲೋ ಅಂದ್ರೆ ಹಲ್ಲಿಗೆ ಬರ್ತೈತೆ ಇಲ್ಲ ಅಂಥೇಳಿ ಸಾಂಬಾರು ಅಷ್ಟು ಬಿಸಿ ಮಾಡಿ ಕಟ್ಟಬೇಕು, ಪಲ್ಯ ಅಷ್ಟು ಕಟ್ಬೇಕಂತೇಳಿ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಚಲೋತ್ನಾಗ ಕಾಸು ಬಿಟ್ರೆ ಆಯ್ತಂತೇಳಿ. ಮತ್ತೀಗ ಏನು ಮಾಡಬೇಕಪ್ಪ ಅಂಥೇಳಿ ಗೊತ್ತಾಗಲ್ಲಾಗಿತ್ತು, ಮತ್ತು ಮಾಡೋಕ್ಕೂ ಟೈಮ್ ಇದ್ದಿತ್ತಿಲ್ಲ ರೀ. ಹೀಗಾಗಿ ಈಗ ಪರಾಠ ಮಾಡಾಕತ್ತಿದ್ದೀನಿ ನೋಡಿರಿ. ಆ ಹಿಟ್ಟು ಏನು ಕಲಸಿಟ್ಟಿದ್ದೀವಲ್ಲ ಚಲೋತ್ನಾಗ ಮಿದ್ಕೊಂಬಿಟ್ಟು ನಾವು ಸಣ್ಣ ಸಣ್ಣದಾಗಿ ಮಾಡ್ಕೋಬೇಕ್ರಿ, ಜಾಸ್ತಿ ದೊಡ್ಡ ಮಾಡೋಕ್ಕಾಗಂಗಿಲ್ಲ, ಅಂದ್ರೆ ತೆಳ್ಳಗೂ ಮಾಡೋಕ್ಕಾಗಂಗಿಲ್ಲ. ನೀವು ಜಾಸ್ತಿ ಹಿಟ್ಟು ಹಿಡಿದ್ಬಿಟ್ಟಾದರೂ ಮಾಡ್ಕೋಬೋದು, ಬಟ್ ನಾನು ಮೀಡಿಯಮ್ಮಾಗೆ ಮಾಡ್ಕೊತೀನಿ ರೀ. ಈ ರೀತಿ ಸಣ್ಣ ಸಣ್ಣದಾಗಿ ಮಾಡ್ಕೊತೀನಿ. ಭಾಳ ತೆಳ್ಳಗಂದ್ರೆ ಆಗಂಗಿಲ್ಲ ರೀ, ಯಾಕಂದ್ರೆ ಸೋರೆಕಾಯಿ ಹಾಕಿರ್ತೀವಲ್ಲ ನಾವು. ತೆಳ್ಳಗಾಯಿ ಬೇಕಂದ್ರೆ ನಾವು ಸೋರೆಕಾಯಿ ಏನು ಮಾಡ್ಬೇಕಂದ್ರೆ ಮಿಕ್ಸರ್ಗೆ ಹಾಕಿ ಸಣ್ಣಗೆ ರುಬ್ಕೊಂಬಿಟ್ಟು ಹಾಕಬೇಕು. ನಾನಿಲ್ಲಿ ತುರಿದ್ಬಿಟ್ಟು ಹಾಕಿದ್ದೆಲ್ಲ, ಅಷ್ಟೊಂದು ತೆಳ್ಳಗೆ ಆಗಂಗಿಲ್ಲ ರೀ, ಮೀಡಿಯಮ್ಮಾಗೆ ಮಾಡ್ಕೋಬೋದು. ಈ ರೀತಿ ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಬಿಟ್ರೆ ಆಯಿತು, ಸೋರೆಕಾಯಿ ಪರಾಟ ರೆಡಿ ಆಗ್ತಾವೆ. ಮಕ್ಳಿಗೆ ರೀ ಯಾವ ತರಕಾರಿ ಇಷ್ಟ ಇರಂಗಿಲ್ಲಲ್ಲ, ಈ ರೀತಿ ಹಾಕಿಬಿಟ್ಟು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಮತ್ತು ಅವ್ರಿಗೆ ಹಾಕಿದ್ದನ್ನು ಗೊತ್ತಾಗಂಗಿಲ್ಲ ರೀ. ನಾನು ಹಾಗೆ ಮಾಡ್ತೀನಿ ನೋಡಿರಿ. ಅವ್ರಿಗೆ ಯಾವುದೇ ಇಷ್ಟ ಇರಂಗಿಲ್ಲಲ್ಲ, ಎಲ್ಲನೂ ಗೋಧಿ ಹಿಟ್ಟೊಳಗೆ ಹಾಕಿಬಿಟ್ಟು ಈ ರೀತಿ ಮಾಡಿಕೊಟ್ರೆ ಆಯಿತು, ಇಷ್ಟ ಆಗ್ತೈತಿ ಮತ್ತು ಗೊತ್ತೂ ಆಗಂಗಿಲ್ಲ, ಏನು ಹಾಕಿಲ್ಲ ತಿನ್ನು ಅಂದ್ಬಿಟ್ರೆ ಆಯಿತು. ಸ್ವಲ್ಪ ಟೊಮೆಟೊ ಸಾಸ ಅಥವಾ ಮೊಸರು ಏನರ ಹಚ್ಕೊಂಡು ತಿಂತಾರೆ. ಅದ್ರೊಳಗೆ ಖಾರ ಉಪ್ಪು ಎಲ್ಲ ಇರ್ತೈತೆ ಅಲ್ರಿ, ಏನು ಬೇಕಾಗಿಲ್ಲ, ಮತ್ತು ಟೇಸ್ಟ್ನೂ ಹತ್ತೈತಿ. ಎಲ್ಲನ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ರೀ. ನನ್ನ ಮಗನಿಗಿದ್ರೆ ಬಟಾಟಿನ ಕುದಿಸಿದ್ ಬೇಕಂತ್ರಿ, ಕಡ್ಲಿಕಾಳು ಸಲಾಡ್ ಸಂಗಟ ಬಟಾಟಿ ತಿನ್ಬೇಕಂತವನು. ಅದಕ್ಕಂತ ಬಟಾಟಿ ಕುದಿಸಾಕ ಇಡ್ತೀನಂದ. ಆಯ್ತಪ್ಪ ಇಡುದು ಇಟ್ಟು ಜಾಸ್ತಿನೇ ಇಡು ಅಂತ ಹೇಳಿದೆ ರೀ. ಯಾಕಂದ್ರೆ ನಾನು ಸಂಜೆಗೆ ಸಾಬುದಾನಿ ವಡೆ ಮಾಡ್ಬೇಕಂತೇಳಿ ರೀ. ನಿನ್ನೆ ಏನು ಮೊನ್ನೆ, ನಿನ್ನೆ ಅಲ್ಲ ಮೊನ್ನೆ ಮಂಗಳವಾರ ದಿವಸ ಸಾಬುದಾನಿ ನೆನೆಸಿ ಇಟ್ಟಿದ್ದೆ ಅಲ್ರಿ, ಅವತ್ತು ಸ್ವಲ್ಪ ಮಾಡಿದ್ದೆ, ಹಾಗೆ ಉಳ್ದಾವು ಫ್ರಿಜ್ ಒಳಗೆ ಇಟ್ಟಿದ್ದೀನಿ. ಸುಮ್ಮನೆ ಈಗ ಭಾಳ ದಿವಸ ಆಗ್ತೈತಿ ಮೊನ್ನೆ ಇಟ್ಟಿದ್ದು, ಅದಕ್ಕೆ ಬಟಾಟಿ ಜಾಸ್ತಿನೇ ಕುದ್ಸಾಕೆ ಇಟ್ಬಿಡಪ್ಪ, ಸಂಜೆಗೆ ಯೂಸ್ ಮಾಡ್ಕೊಳಕ್ಕಾಗುತ್ತೆ, ಅಂದ್ರೆ ವಡ ಮಾಡೋಕ್ಕಾಗುತ್ತಲ್ರಿ ಸಾಬುದಾನಿ ವಡ ಅಂತೇಳಿ. ಇವಂತೂ ಜಾಸ್ತಿ ಹೊರಗಡೆ ಎಲ್ಲಿ ಸಿಗಂಗಿಲ್ಲ ರೀ ಸಾಬುದಾನಿ ವಡ, ಅದು ಮನೆಯೊಳಗನ ಮಾಡ್ಕೋಬೇಕಾಗುತ್ತೆ. ಸಿಗ್ತಾವೆ ಎಲ್ಲೇ ಕಮ್ಮಿ ರೀ, ಸಿದ್ದೇಶ್ವರ ಗುಡಿ ಹತ್ರ ಒಂದು ಕಡೆ ಸಿಗ್ತಾವೆ, ಅಲ್ಲಿಂದ ತರ್ತಿದ್ವಿ ನಾವು, ಅಂದ್ರೆ 10-15 ವರ್ಷ ಹಿಂದೆ ರೀ. ಈಗಂತೂ ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ, ಮನೆಯೊಳಗನ ಮಾಡಿಕೊಡ್ತೀನಿ ನಾನು. ಅದಕ್ಕಂತ ನಮ್ಮ ಮನು ಇದ್ರೆ ಬಟಾಟಿ ಕುದ್ಸಾಕಿಡಾಕತ್ತಾನು. ಈಗ ಅವನಿಗೆ ಕಡ್ಲಿಕಾಳು ಸಲಾಡ್ ಸಂಗಟ ಸ್ವಲ್ಪ ಬಟಾಟಿ ತಿಂದ್ರೆ ದಪ್ಪ ಆಗ್ತಾರಂತ ಹೇಳ್ಯಾರಂತ, ಅಂದ್ರೆ ಮೊಬೈಲ್ ಒಳಗೆ ನೋಡ್ತಾನ್ರಿ. ಅದಕ್ಕೆ ಬಟಾಟಿನೂ ಕುದಿಸಿ ತಿಂತೀನಿ ಮಮ್ಮಿ ಅಂತಂದು. ಆಯ್ತಪ್ಪ ಕುದ್ಸಾಕೆ ಇಟ್ಬಿಡು, ನಾನಂತೂ ಈಗ ಕೈ ಬಿಜಿ ಅದ ನಾನು, ನೀನು ಕುದ್ಸಾಕಿಡ ಅಂತ ಹೇಳಿದ್ದೆ. ಕಟ್ ಮಾಡಿ ತೊಳೆದು ಕುದ್ಸಾಕಿಟ್ಟಾನ ನೋಡಿರಿ. ಇನ್ನೆಲ್ಲರಿಗೂ ಪರಾಟ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ನಾನಂತೂ.
ಫೈನಲಿ ಅಡುಗೆ ಎಲ್ಲ ಮುಗೀತು ನೋಡಿರಿ. ಅಂದ್ರೆ ಪರಾಟ ಮಾಡೋದೆಲ್ಲ ಮುಗೀತು. ನಮ್ಮ ಮನೆಯವ್ರಿಗೆ ಅಷ್ಟು ನಾಷ್ಟ ಕೊಟ್ಟಿದ್ದೀನಿ, ಇನ್ನು ಅಜ್ಜಾಗಷ್ಟು ಡಬ್ಬಿ ಕಟ್ಟಬೇಕು. ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಅಜ್ಜಾಗೂ ಡಬ್ಬಿ ಕಟ್ತೀನಿ, ಮತ್ತು ನಾವು ನಾಷ್ಟ ಮಾಡ್ಬೇಕು ನೋಡಿರಿ. ಅಡುಗೆ ಕೆಲಸ ಮುಗೀತಂದ್ರೆ ಏನೋ ಒಂದು ಸಮಾಧಾನ ಆಗುತ್ತೆ. ಎಲ್ಲರದ್ದು ನಾಷ್ಟ ಆಯ್ತಲ್ಲ, ಇನ್ನಷ್ಟು ಸಮಾಧಾನ ಅನಿಸುತ್ತೆ. ಯಾಕೆ ಗೊತ್ತಂದ್ರೆ ಗಡಿಬಿಡಿ ಅನ್ಸಂಗಿಲ್ಲ. ಉಳ್ದಿದ್ದ ಕೆಲಸ ಹೆಂಗೆ ಗೊತ್ತಂದ್ರೆ ಸಾವಕಾಶ ಮಾಡ್ಕೋಬೋದು. ಈಗ ಇಷ್ಟೊಂದು ಪರಾಟ ಮಾಡಿಟ್ಟಿದ್ದೀನಿ ನೋಡಿರಿ. ಡಬ್ಬಿ ಕಟ್ಬಿಟ್ಟು ಊಟ ಮಾಡೋದು. ಈಗ ಎಲ್ಲರಿಗೆ ಡಬ್ಬಿನೂ ಕಟ್ಟಿ ಕೊಟ್ಟೆ ರೀ. ಈಗ ನಂದು ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಪಲ್ಯ ಮತ್ತು ಪರಾಟ. ಇವತ್ತು ಮಧ್ಯಾಹ್ನ ಏನೈತಿಲ್ಲ, ಬೆಳಗ್ಗೆ ಮಾಡಿದ್ದ ಪಲ್ಯ ಎಲ್ಲ ಖಾಲಿ ಆಗಿತ್ತು. ಅನ್ನ ಮಾಡಿದ್ದೆ. ಅನ್ನಕ್ಕೆ ಏನಾದರೂ ಒಂದು ಮಾಡಬೇಕಾಗಿತ್ತು. ಅಂದ್ರೆ ಅನ್ನಕ್ಕೆ ಬರೀ ಅನ್ನ ತಿನ್ನೋಕೆ ಆಗಂಗಿಲ್ಲ ಅಲ್ರಿ, ಅದಕ್ಕಂತ ಬಟಾಟಿ ಭರ್ತಾ ಮಾಡಾಕತ್ತಿದ್ದೀನಿ ನೋಡಿರಿ. ಬಿಸಿ ಅನ್ನಕ್ಕಂತೂ ಭಾಳ ಮಸ್ತ್ ಆಕೈತಿ ಇದು ಅಂತೂ. ನಮ್ಮ ತನು ಒಂದ್ಸಲ ಮಾಡಿ ಕೊಟ್ಟಿದ್ಲು ರೀ, ಭಾಳ ಇಷ್ಟ ಆಗಿತ್ತು. ಅದಕ್ಕಂತೇಳಿ ಈಗ ನಾನು ಮಾಡಾಕತ್ತಿದ್ದೀನಿ ನೋಡಿರಿ. ಬಟಾಟಿ ಕುದಿಸಿ ಇಟ್ಟಿದ್ದೆ ಅಲ್ಲ ಬೆಳಗ್ಗೆನೆ, ಅದನ್ನು ಕುದಿಸೋದು ಟೆನ್ಷನ್ ಇದ್ದಿದ್ದಿಲ್ಲ. ಅದಕ್ಕಂತೇಳಿ ಬಟಾಟಿ ಕುದಿಸಿದ್ದು ಹೆಂಗಾದ್ರೂ ಅದಾವ ಅಂಥೇಳಿ ಬಟಾಟಿನ ಫಸ್ಟಿಗೆ ಮ್ಯಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ. ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚಲೋ ಹೊತ್ನಾಗೆ. ಭಾಳ ಮಸ್ತ್ ಆಗ್ತೈತ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅನ್ನಕ್ಕಂತೂ ಮಸ್ತ್ ಆಕೈತಿ. ಉಳ್ಳಾಗಡ್ಡಿ ಹಾಕಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಸ್ವಲ್ಪ ಧನಿಯಾ ಪುಡಿ ಬೇಕಂದ್ರೆ ನೀವು ಗರಂ ಮಸಾಲನೂ ಹಾಕೋಬೋದು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ, ನಾನು ಹಾಕಿಲ್ಲ ರೀ. ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಒಗ್ಗರಣೆ ಏನೂ ಬೇಕಾಗಿಲ್ಲ ರೀ. ಈ ರೀತಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಏನೈತಿಲ್ಲ ಸ್ವಲ್ಪ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣಿನ ರಸನ ಹಾಕ್ಬೋದು, ಇಲ್ಲಾಂದ್ರೆ ಟೊಮೆಟೊ ಆದರೂ ಹಾಕ್ಬೋದು. ಟೊಮೆಟೊಕ್ಕಿಂತ ರೀ ನಿಂಬೆಹಣ್ಣಿನ ರಸ ಅಥವಾ ಹುಣಸೆಹಣ್ಣಿನ ರಸ ಹಾಕೋದು ಭಾಳ ಮಸ್ತ್ ಆಗ್ತೈತಿ. ಈಗ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಬಟಾಟಿ ಭರ್ತಾ ರೆಡಿ ಆಗಿತ್ತು ನೋಡಿರಿ. ಬಿಸಿ ಅನ್ನನೂ ರೆಡಿ ಆಗಿತ್ತು. ಇನ್ನು ಬಿಸಿ ಅನ್ನ ಮತ್ತು ಸ್ವಲ್ಪ ಬಟಾಟಿ ಭರ್ತಾ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಮಸ್ತ್ ಆಗ್ತೈತ್ರಿ. ನನಗಂತೂ ಭಾಳ ಇಷ್ಟ ಆಗ್ತೈತೆ ನೋಡಿರಿ. ಈಗ ರೆಡಿ ಆಗೈತೆ ನೋಡಿರಿ ಬಿಸಿ ಅನ್ನ ಮತ್ತು ಬಟಾಟಿ ಭರ್ತಾ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಹೆಂಗಿತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಭಾಳ ಮಸ್ತ್ ಆಗುತ್ತೆ. ಈಗ ಟೈಮ್ 7 ಗಂಟೆ ಆಗಿ ಬಂದೈತೆ ನೋಡಿರಿ, ಅಂದ್ರೆ 6:30 ಆಗಿರ್ಬೋದು. ಸ್ವೀಟ್ ಚಟ್ನಿ ಮಾಡಿ ಇಟ್ಟಿದ್ದೆ ರೀ ನಾನು. ಟೊಮೆಟೊ ರೇಟ್ ಅಂತೂ ಜಾಸ್ತಿ ಐತಲ್ಲ, ಹೀಗಾಗಿ ಅದಕ್ಕೆ ಟೊಮೆಟೊ ತಂದುಬಿಟ್ಟು ಸಾಸ್ ಮಾಡೋಕ್ಕಂತೂ ಆಗಲ್ಲ. ಏನರೆ ಸ್ನ್ಯಾಕ್ಸ್ ಮಾಡಿದಾಗ ಬೇಕಾಗ್ತೈತೆ ಅಂತ ಹುಣಸೆ ಹಣ್ಣಿಂದ ಸ್ವೀಟ್ ಚಟ್ನಿ ಮಾಡಿ ಇಟ್ಟಿದ್ದೀನಿ ರೀ. ಅದನ್ನ ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ. ಈಜಿ ರೀ, ಮತ್ತು ಹೊರಗಡೆಯಿಂದ ಕೆಮಿಕಲ್ ಹಾಕೋದು ತಂದು ತಿನ್ನೋಕ್ಕಿಂತ ಈ ರೀತಿ ಮನೆಯೊಳಗೆ ಮಾಡ್ಕೊಳ್ಳೋದು ಬೆಸ್ಟ್ ಅಲ್ರಿ. ಎಲ್ಲ ಸ್ನ್ಯಾಕ್ಸಿಗೆ ಮಸ್ತ್ ಆಗುತ್ತದು. ಹಾಲು ಕಾಸಿಟ್ಟಿದ್ದೀನಿ, ಹೆಪ್ಪ ಹಾಕಬೇಕು ಮೊಸರು ಮಾಡೋಕ್ಕೆ. ಹಾಲು ಕಾಸಕ್ಕೆ ಇಟ್ಟಿದ್ದೆ. ಅದು ನಿನ್ನೆ, ಸಾರಿ, ಮೊನ್ನೆ ನೆನೆಸಿಟ್ಟಿದ್ದೆ ಅಲ್ರಿ ಸಾಬುದಾನಿ, ಹಂಗೆ ಅದಾವು. ಅದನ್ನ ಅಷ್ಟು ಮಾಡಲಿ ಏನು ಮಾಡಲಿ ಅಂತೇಳಿ ವಿಚಾರ ಮಾಡಾಕತ್ತಿದ್ದೆ. ಯಾಕಂದ್ರೆ ಜಾಸ್ತಿ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ, ಮತ್ತು ಉಳಿದು ಬಿಡ್ತೈತಿ ಅಂತೇಳಿ ಅನ್ನಕತ್ತಿದ್ದೆ ರೀ. ಅದಕ್ಕೆ ಸ್ವಲ್ಪ ಮಾಡೋಣ ಅಂಥೇಳಿ ಒಂದು ಸ್ವಲ್ಪ ಬಟಾಟಿ ಮತ್ತು ಸ್ವಲ್ಪ ಸಾಬುದಾನಿ ಎತ್ತಿ ಇಟ್ಬಿಟ್ಟು ಉಳ್ದಿದ್ದನ್ನ ವಡ ಮಾಡ್ಕೊತೀನಿ ರೀ, ಸಾಬುದಾನಿ ವಡ ರೀ. ಬೆಳಗ್ಗೆನೇ ಹೇಳಿದ್ದೆ ಅಲ್ರಿ, ಬಟಾಟಿ ಕುದ್ಸಾಕಿ ಇಟ್ಕೊಂಡಿದ್ದೆಲ್ಲ ಬೆಳಗ್ಗೆನೆ. ಅದನ್ನ ಬಟಾಟಿನ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸಾಬುದಾನಿ ರೀ. ನಾನಿಲ್ಲಿ 2 ಬಟಾಟು ಮತ್ತು 1-2 ದೊಡ್ಡ ಬಟ್ಲಷ್ಟು ಸಾಬುದಾನಿ ನೆನೆಸಿದ್ದನ್ನು ತೊಗೊಂಡಿದ್ದೀನಿ ರೀ. ಸ್ವಲ್ಪ ಎತ್ತಿಟ್ಟಿದ್ದೀನಿ. ನಾಳೆ ಇದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸ್ಪೆಷಲಾಗಿ ಮತ್ತೊಂದು ರೆಸಿಪಿನ ಟ್ರೈ ಮಾಡಂದ್ರಿ, ಭಾಳ ಮಸ್ತ್ ಆಗ್ತೈತೆ ಅದನ್ನು. ಈಗ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ ರೀ. ಮತ್ತು ಉಳ್ದಿದ್ದನ್ನು ಇದಕ್ಕೆ ಹಾಕಿಬಿಟ್ಟು ಬುಟ್ಟಿಗೆ ಹಾಕಿಬಿಟ್ಟು ಫಸ್ಟಿಗೆ ಏನೈತಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಸಾಬುದಾನಿ ಬಟಾಟೊ ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಅದು ವಡಾ ಶೇಪಿಗೆ ಬರಂಗೆ ಆಗ್ಬೇಕಂದ್ರೆ ಜಿಗಿಟ್ ಬರಬೇಕು. ಅದಕ್ಕಂತೇಳಿ ಈ ರೀತಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಶುಂಠಿ ಪೇಸ್ಟ್ ಹಾಕ್ತೀನಿ. ಶುಂಠಿ ಮತ್ತು ಮೆಣಸಿನ್ಕಾಯಿನ ಕಲ್ಲೊಳಗೆ ಹಾಕಿ ಕುಟ್ಕೊತೀನಿ ರೀ. ಸ್ವಲ್ಪ ಕ್ವಾಂಟಿಟಿ ಒಳಗಾದ್ರೆ ಮಿಕ್ಸರ್ ಒಳಗೆ ಸಣ್ಣ ಆಗಂಗಿಲ್ಲ. ಅದಕ್ಕಂತ ಒಂದು 4 ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ರೀ. ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಬೋದು, ಬಟ್ ನಾನಿಲ್ಲಿ ಒಂದು ಸಣ್ಣ 4 ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಖಾರ ಕಮ್ಮಿ ಇದ್ದಷ್ಟೇ ಚಲೋ. ರಾತ್ರಿ ಯಾವಾಗಲೂ ಸ್ವಲ್ಪ ಖಾರ, ಉಪ್ಪು, ಎಣ್ಣೆ ಕಮ್ಮಿನೇ ತಿನ್ನಬೇಕು. ಬಟ್ ಇವತ್ತು ಡೀಪ್ ಫ್ರೈ ಮಾಡಾಕತ್ತಿದ್ದೀನಿ ನೋಡಿರಿ. ಇಷ್ಟ ಆಗಿದ್ದಿಲ್ಲ, ಬಟ್ ನಿನ್ನೆನೂ ಮಾಡೋಕ್ಕಾಗಿದ್ದಿಲ್ಲ, ಹೀಗಾಗಿ ಇವತ್ತರ ಮಾಡೋಣ ಅಂತ ಮಾಡಾಕತ್ತಿದ್ದೀನಿ ರೀ. ಹಂಗೆ ಇಟ್ಬಿಟ್ರೆ ಭಾಳ ದಿವಸ ಆಗುತ್ತಲ್ಲ, ಭಾಳ ದಿವಸ ಆದಮೇಲೆ ಅದು ತಿನ್ನೋಕ್ಕೂ ಒಲ್ಲೆ ಅನ್ಸುತ್ತೆ. ಅಂದ್ರೆ ಸಾಬುದಾನಿ ನೆನೆಸಿಟ್ಟಿದ್ದೆ ರೀ. ಏನು ಆಗಂಗಿಲ್ಲ ಖರೆ, ಭಾಳ ದಿವ್ಸ ಇಡೋದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ಅಂತ ನಾನು ಇವತ್ತನ್ನ ಮಾಡಾಕತ್ತಿದ್ದೀನಿ ರೀ. ಮಧ್ಯಾಹ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ನಮ್ಮ ಮನೆಯವರು ಇರಂಗಿಲ್ಲ ಅಂತ ಮಾಡೋಕೆ ಹೋಗಿದ್ದಿಲ್ಲ. ಈಗ ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕಿ ಕುಟ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ ರೀ. ಸಾಬುದಾನಿ ಮತ್ತು ಬಟಾಟೊ ಹಾಕಿಟ್ಟಿದ್ದೆಲ್ಲ ಅದಕ್ಕೆ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಅದು ಕಟ್ ಮಾಡಿ ಹಾಕ್ತೀನಿ. ಕೊತ್ತಂಬರಿ, ಕರಿಬೇವು ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ಈಗ ಕೊತ್ತಂಬರಿನ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತೊಂದು ಸ್ವಲ್ಪ ಕರ್ಬೇವು ಸೊಪ್ಪನ್ನ ಕಟ್ ಮಾಡ್ಕೊತೀನಿ ರೀ. ನೀವು ಪೇಸ್ಟ್ ಆದರೂ ಹಾಕ್ಬೋದು, ಬಟ್ ಮೆಣಸಿನ್ಕಾಯಿ ಮತ್ತು ಶುಂಠಿ, ಕರ್ಬೇವು ಎಲ್ಲ ಹಾಕಿ ಪೇಸ್ಟ್ ಮಾಡಿ ಹಾಕಿದ್ರೆ ನಡಿತೈತ್ರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ನನ್ನ ಮಿಕ್ಸರ್ ಒಳಗೆ ಸಣ್ಣ ಆಗಂಗಿಲ್ಲ ರೀ, ನಮ್ಮ ಮನೆ ಮಿಕ್ಸರ್ ಒಳಗೆ. ಹೀಗಾಗಿ ಅದಕ್ಕಂತ ಕಲಿ ಒಳಗೆ ಕುಟ್ಟಿ ಹಾಕಿದ್ದು. ಕೊತ್ತಂಬರಿ, ಕರ್ಬೇವು ಕುಟ್ಬಿಟ್ಟು ಹಾಕಿದ್ದು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಮೇನ್ ಬೇಕಾಗಿದ್ದಂದ್ರೆ ಶೇಂಗಾ ಪೌಡ್ರ್ ನೋಡಿರಿ, ಅದನ್ನು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಟಿದ್ದೆ ಮಧ್ಯಾಹ್ನ. ಈಗ 2 ಬಟ್ಲಷ್ಟು, ಸಣ್ಣ 2 ಬಟ್ಲಷ್ಟು ಶೇಂಗಾ ಪುಡಿ ಹಾಕಿದ್ದೀನಿ ರೀ. ಸಾಬುದಾನಿ ವಡೆಗೆ ಶೇಂಗಾ ಪುಡಿ ಹಾಕಿದ್ರೇ ಟೇಸ್ಟ್ ಆಗುತ್ತೆ ರೀ. ಯಾವುದೇ ಸಾಬುದಾನಿದು ರೆಸಿಪಿ ಮಾಡ್ಬೇಕಂತಂದ್ರೆ, ಅಡುಗೆ ಮಾಡ್ಬೇಕಂದ್ರೆ ಸ್ವಲ್ಪ ಶೇಂಗಾ ಯೂಸ್ ಮಾಡಿಬಿಟ್ರೇ ಅದು ಟೇಸ್ಟ್ ಬರ್ತೈತೆ ರೀ. ಈಗ ಶೇಂಗಾನ ಪೌಡ್ರ್ ಹಾಕಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಚಲೋ ಹೊತ್ನಾಗೆ ಕಲ್ಸ್ಕೋಬೇಕ್ರಿ. ನಾವು ಚಪಾತಿ ಹಿಟ್ಟು ಹೆಂಗೆ ಮಿಕ್ಸ್ ಮಾಡ್ಕೊತೀವಲ್ಲ, ಗಟ್ಟಿಯಾಗಿ ಮಿಕ್ಸ್ ಮಾಡಿ ಇಡಬೇಕು. ಈಗ ಎಣ್ಣೆ ಕಾಸಕ್ಕೆ ಇಟ್ಬಿಟ್ಟು ವಡೆ ಮಾಡ್ಕೊತಿದ್ರಿ. ಇದು ಕಡಾಯಿ ಅಂತೂ ಭಾಳ ಇದು ಆಗ್ಬಿಟ್ಟೈತಿ, ಅದನ್ನ ಸ್ವಚ್ಛ ಮಾಡಬೇಕಾಗೈತಿ, ಮಾಡೋದು ಆಗಲ್ಲಾಗೈತ್ರಿ. ಒಂದು ಸಲ ಸ್ವಚ್ಛ ಮಾಡಕ್ಕೆ ಕುಂತ್ಬಿಟ್ಟೆ ಅಂದ್ರೆ ಅದು ಪೂರ್ತಿಯಾಗಿ ಸ್ವಚ್ಛ ಆಗುತ್ತೆ. ಬಟ್ ಮಾಡ್ಬೇಕಂತ ಅನ್ನೋದೈತಿ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ಭಾಳ ದಿವಸದಿಂದ ಮಾಡಿಲ್ಲ ರೀ. ಈಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಾಕತ್ತಿದ್ದೀನಿ. ಭಾಳ ಈಜಿ ರೀ, ಬೇಕಂದ ತಕ್ಷಣ ಮಾಡ್ಕೋಬೋದು. ಬಟ್ ಸಾಬುದಾನಿ ಮತ್ತು ನೆನೆಸಿಟ್ಕೊಳ್ಳೋದು ಮತ್ತು ಬಟಾಟಿ ಕುದಿಸಿಟ್ಕೊಳ್ಳೋದು ಅಷ್ಟೇ ಟೈಮ್ ಹಿಡಿತೈತ್ರಿ. ಒಂದು 10 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಬಿಡೋದಾಗುತ್ತೆ ಒಂದು ಬಟಾಟಿ ಮತ್ತು ಸಾಬುದಾನಿ ರೆಡಿ ಇದ್ಬಿಟ್ರೆ. ಈಗ ಸಣ್ಣ ಸಣ್ಣ ಉಂಡೆ ತೊಗೊಂಡ್ಬಿಟ್ಟು ಈ ರೀತಿ ರೌಂಡಾಗಿ ತಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡ್ರೈತ್ರಿ, ಮಸ್ತಾಗಿ ವಡ ರೆಡಿ ಆಗ್ತಾವೆ. ಹೊರಗಡೆಯಿಂದ ತರಾಕೆ ಹೋದ್ರೆ ಕಾಸ್ಟ್ಲಿನೂ ಬೀಳ್ತೈತ್ರಿ ಮತ್ತು ಸರಿಯಾಗಿ ಮಾಡಿರಲ್ಲ. ಅಂದರೆ ಎಣ್ಣೆ ಭಾಳ ದಿವಸದಿಂದ ಯೂಸ್ ಮಾಡಿರ್ತಾರಲ್ಲ, ತಿನ್ಬೇಕಂದ ತಕ್ಷಣ ಈ ರೀತಿ ಮನೆಯೊಳಗೆ ಮಾಡ್ಕೊಳ್ಳೋದು ಭಾಳ ಈಜಿ ನೋಡಿರಿ. ಈ ರೀತಿ ಒಂದ್ಸಲ ನೀವು ಟ್ರೈ ಮಾಡಿರಿ, ಖಂಡಿತ ಇಷ್ಟ ಆಗ್ತಾವೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ, ಕ್ರಿಸ್ಪಿ ಮತ್ತು ತಿನ್ನಕ್ಕಂತೂ ಹಾಗೆ ತಿಂತಾಯಿದ್ರೆ ಒನ್ ಮೋರ್ ಅಂತ ಇರಬೇಕು, ಅಷ್ಟು ಮಸ್ತ್ ಆಗ್ತಾವೆ ರೀ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗಾಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಿರ್ಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಮಾಡ್ಲಾರ್ದವರು ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ರೆ ಖಂಡಿತ ಒಂದ್ಸಲ ಟ್ರೈ ಮಾಡಿರಿ, ಚಲೋ ಆಗ್ತಾವೆ. ಈಗ ಎಲ್ಲನೂ ಅಂದ್ರೆ ಮಾಡಿ ಇಟ್ಕೊಳಕತ್ತಿದ್ದೀನಿ ರೀ, ಫ್ರೈ ಮಾಡಕ್ಕೆ ಹಾಕಿದ್ದೆ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಕೆಂಪಾಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ನೀವು ಬೇಕಂದ್ರೆ ಅರ್ಶಿನ ಪುಡಿನೂ ಹಾಕೋಬೋದು, ಬಟ್ ನಾನು ಹಾಕಿಲ್ಲ. ಈ ರೀತಿ ಕೆಂಪಾಗೆ ಫ್ರೈ ಮಾಡಿ ಎತ್ತಿಟ್ಕೊಂಡ್ರೆ ಐತ್ರಿ ಮಸ್ತಾಗಿ ಬಿಸಿ ಬಿಸಿ ವಡ ಮತ್ತು ಚಟ್ನಿ ಇದ್ದುಬಿಟ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ. ನಾ ಏನು ಚಟ್ನಿ ಮಾಡೋಕೆ ಹೋಗಿಲ್ಲ, ಸ್ವೀಟ್ ಚಟ್ನಿ ಮಾಡಿದ್ದೆಲ್ಲ ಅದ್ರ ಸಂಗಟನ ತಿನ್ನೋದು. ಎಲ್ಲನ ಇದೇ ರೀತಿ ಫ್ರೈ ಮಾಡಿ ಇಟ್ಕೊಳ್ಳೋದು ಅಷ್ಟೇ ರೀ. ಸಿಂಪಲ್ಲಾಗಿ ಮಸ್ತಾಗಿ ಕ್ರಿಸ್ಪಿ ಗರಿ ಗರಿ ವಡಾನ ರೆಡಿ ಆಗ್ತಾವೆ. ಹೊರಗಡೆಯಿಂದ ಇಷ್ಟು ತರಕ್ಕೆ ಹೋದ್ರೆ ಮಿನಿಮಮ್ ಇಲ್ಲಂದ್ರೆ 100 ರೂಪಾಯಿ ಮ್ಯಾಲೆ ಖರ್ಚು ಆಗ್ತಾವೆ ರೀ. ಖರ್ಚು ಆದ್ರೆ ಆಗಲಿ ಮತ್ತು ಅಷ್ಟು ಸರಿಯಾಗಿ ಮಾಡಿರಲ್ಲಲ್ರಿ, ಅದಕ್ಕಂತ ಮನೆಯೊಳಗೆ ಮಾಡ್ಕೊಳ್ಳೋದು ಬೆಸ್ಟ್ ನೋಡಿರಿ. ಅಂದ್ರೆ ಫ್ರೀ ಇದ್ರೆ ಮಾಡ್ಕೋಬೋದು, ಇಲ್ಲ ನಾವು ಬಿಜಿ ಇದ್ದೀವಪ್ಪ ಅಂತಂದ್ರೆ ಹೊರಗಡೆ ತಂದು ತಿನ್ಬೋದು. ಬಟ್ ಅಪ್ಪ ಫ್ರೀ ಇದ್ದೀವಿ ಸುಮ್ಮನೆ ಕುಂತೀವಿ ಅಂತಂದಮೇಲೆ ಈ ರೀತಿ ಟ್ರೈ ಮಾಡೋದ್ರೊಳಗೆ ಖುಷಿ ಅನ್ಸುತ್ತಲ್ರಿ, ನಾವೇ ಮಾಡಿ ನಾವೇ ತಿನ್ನೋದು. ಅದಕ್ಕಂತ ನನಗೂ ಈ ರೀತಿ ಅಡುಗೆ ಮಾಡಿ ಕೊಡೋದೂ ಇಷ್ಟ ಆಗ್ತೈತಿ, ತಿನ್ನೋದೂ ಇಷ್ಟ ಆಗ್ತೈತಿ ನೋಡಿರಿ. ಈಗ ಮಸ್ತಾಗಿ ಎಲ್ಲನ ಫ್ರೈ ಮಾಡಿ ಇಟ್ಕೊತೀನಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ರಿ, ಯಾಕಂದ್ರೆ ರಾತ್ರಿ ಹೊತ್ತು ಜಾಸ್ತಿ ಡೀಪ್ ಫ್ರೈ ಮಾಡಿ ತಿನ್ನಬಾರ್ದಂತ ಅದಕ್ಕೆ ಸ್ವಲ್ಪ ಎತ್ತಿ ಇಟ್ಟೆ ನಾನು ಸಾಬುದಾನಿ ಮತ್ತು ಬಟಾಟೊ.
ಹಾಗಾದ್ರೆ ಮಸ್ತಾಗೆ ವಡ ರೆಡಿ ಆಗ್ಯಾವ ನೋಡ್ರಿ. ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ಮಸ್ತ್ ಆಗ್ತಾವ್ರಿ. ತಿಂತಾ ಇದ್ರಂತೂ ಒಬ್ಬರೇ ಇಷ್ಟೆಲ್ಲ ಖಾಲಿ ಮಾಡಿಬಿಡ್ಬೋದು. ಬಟ್ ಹೊಟ್ಟಿದ್ದು ನೋಡ್ಬೇಕಂದ್ರೆ ಬಾಯಿ ತಿನ್ನಂತ ಹೇಳ್ತೈತಿ, ಹೊಟ್ಟೆ ಸಾಕಂತ ಹೇಳ್ತೈತಿ. ಬಾಯಿದ ಮಾತು ಕೇಳಿಬಿಟ್ರೆ ಆರೋಗ್ಯವಾಗಿ ಇರೋಕ್ಕಾಗಲ್ಲಲ್ರಿ. ಈಗ ವಡ ರೆಡಿ ಆಗ್ಯಾವ ನೋಡ್ರಿ, ಮಸ್ತಾಗೆ ಟೇಸ್ಟಿಯಾಗಿ ಟೇಸ್ಟ್ ಮಾಡೋಣ ಇನ್ನು. ಭಾಳ ಮಸ್ತ್ ಆಗಿದ್ದು ರೀ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಊಟಕ್ಕೆ ಏನೈತಲ್ರಿ, ಚಿತ್ರಾನ್ನ ಮಾಡಿದ್ದೆ. ಮತ್ತು ಊಟ ಗೀಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಲಾಸ್ಟ್ ಏನು ಇರ್ತೈತ್ರಿ ಕೆಲಸ, ಇದನ್ನ ನೋಡ್ರಿ ಸ್ಟಾರ್ಟ್ ಆಗೈತಿ. ಏನು ಬಾಂಡೆ ತೊಳೆದ್ಬಿಟ್ಟು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ರೆ ಒಂದು ಮನ್ಸಿಗೆ ಸಮಾಧಾನ ಆಗುತ್ತೆ. ಅಡುಗೆ ಮನೆ ಎಲ್ಲ ಗಲೀಜು ಇಟ್ಬಿಟ್ರೆ ರೀ ಹೆಣ್ಮಕ್ಳಿಗೆ ಒಂಥರ ಏನೋ ಮನ್ಸಿಗೆ ತಲೆ ಮೇಲೆ ಭಾರ ಹೊತ್ಕೊಂಡು ಕೂತಂಗೆ ಅನ್ಸುತ್ತೆ. ಅದು ಎಲ್ಲ ಹೆಣ್ಮಕ್ಳಿಗೆ ಅನ್ಸುತ್ತೆ ರೀ. ಅಡುಗೆ ಮನೆ ಬಂದ ತಕ್ಷಣ ಕ್ಲೀನ್ ಇದ್ಬಿಟ್ರೆ ಏನೋ ಒಂಥರ ಖುಷಿ ಅನ್ಸುತ್ತೆ. ಬಟ್ ಎಲ್ಲ ಅಲ್ಲಿದಲ್ಲಿ ಇತ್ತು ಗಲೀಜು ಇತ್ತಂದ್ರೆ ಏನಪ್ಪ ಒಂಥರ ಮನ್ಸಿಗೆ ಸಮಾಧಾನ ಇರಲ್ಲ. ಅದಕ್ಕಂತೇಳಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿದ ತಕ್ಷಣ ಫಸ್ಟಿಗೆ ಬಾಂಡೆ ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಬಿಟ್ಟು ಹೊರಗೆ ಹೋದೆ ಅಂದ್ರೆ ನಿವಾಂತ ಅನ್ಸುತ್ತೆ ರೀ. ಬಟ್ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅನ್ಸುತ್ತೆ. ಎಲ್ಲ ಅಡುಗೆ ಮನೆ ಕ್ಲೀನ್ ಆಯ್ತು ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.